ಚಂಡೆ ಒಂದು ಹತ್ತರಿಂದ ಹದಿನೈದು ಕೆ ಜಿ ಇರುತ್ತೆ. ಅದನ್ನು ಹೆಗಲ ಮೇಲೆ ಹಾಕೊಂಡು ಥ್ರೂ ಔಟ್ the event ನಾವು ನಿಂತ್ಕೊಂಡು ಪರ್ಫಾರ್ಮೆನ್ಸ್ ಮಾಡಬೇಕಾಗಿರುತ್ತೆ. ದಿನಕ್ಕೊಂದು ಟೂ ಅವರ್ಸ್ ಆದರೂ ನಾನು ಪ್ರಾಕ್ಟೀಸ್ ಮಾಡಬೇಕಾಗಿತ್ತು. ಆ ವಯಸ್ಸಿಗೆ ನನಗೆ ಕೈಯೆಲ್ಲ ಪೇಯ್ನ್ ಬರ್ತಿತ್ತು ಪ್ರಾಕ್ಟೀಸ್ ಮಾಡಬೇಕಾದ್ರೆ.
ನೀವು ಮೊದಲ ಸ್ತ್ರೀ ಚಂಡೆ ವಾದಕಿ. ಆದರೆ ಚ ಸ್ತ್ರೀಯರಲ್ಲಿ ಭಾಗವತ ಮಾಡುವ ಭಾಗವತರು ಅಂತ ಯಾರಿರ್ತಾರೆ? ಸ್ತ್ರೀಯರಲ್ಲಿ ಯಾರಿದ್ದಾರೆ?
ಭಾಗವತರು ತುಂಬ ಜನ ಇದ್ದಾರೆ ಇವಾಗ. ನಾವು ಯಕ್ಷಗಾನದಲ್ಲಿ ಇನ್ನು ತೆಂಕು ಬೆಡಗು ಎರಡು ಡಿವಿ ಡಿಫ್ರೆನ್ಷಿಯೇಟ್ ಮಾಡ್ತೀವಿ. ಒಂದು ದಕ್ಷಿಣ ಕನ್ನಡ, ಇನ್ನೊಂದು ಉಡುಪಿ, ಆ ಕಡೆದು ಕುಂದಾಪುರ ಸೈಡು. ತುಂಬ ಜನ ಹೆಣ್ಮಕ್ಳು ಭಾಗವತರು ಇವಾಗ ಇದ್ದಾರೆ. ತುಂಬ ಹಿರಿಯ ತಲೆ ಅಂತ ಹೇಳಿದರೆ ಲೀಲಾವತಿ ಬೈಪಡಿತಾಯ ಅವರು. ಎಷ್ಟೋ ಜನ ಸ್ಟೂಡೆಂಟ್ಸ್ಗೆ ಗುರುಗಳವರು. ಅದರ ನಂತರ ಭವ್ಯಶ್ರೀ ಕುಲ್ಕುಂದ ಇರ್ಬೋದು, ಕಾವ್ಯಶ್ರೀ ಆಜೇರು ಇರ್ಬೋದು, ಅಮೃತ ಅಡಿಗ ಇರ್ಬೋದು. ಸೊ ಇವರೆಲ್ಲ ಇವಾಗ ಒಂದು ಏನು ಪೀಕಲ್ಲಿರುವಂತಹ ಹೆಣ್ಮಕ್ಳು ಭಾಗವತಿಕೆಯಲ್ಲಿ. ಅದರಲ್ಲೂ ನನಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ಅಂತ ಹೇಳಿದರೆ ಭವ್ಯಶ್ರೀ ಕುಲ್ಕುಂದ ಅವರು. ಸೊ ಹೆಣ್ಮಕ್ಳು ಭಾಗವತಿಕೆಯಲ್ಲಿ ಮುಂಚೆಯಿಂದನೂ ತೊಡಗಿಸ್ಕೊಂಡಿದ್ದಾರೆ. ಹಿಮ್ಮೇಳದಲ್ಲಿ ಅಂದರೆ ಈ ಚಂಡೆ ಮದ್ದಳೆಯಲ್ಲೇ ತುಂಬ ಕಡಿಮೆ ಇರೋದು ಹೆಣ್ಮಕ್ಳು. ಸೊ ಬೇ ನಾನು ಫಸ್ಟ್ ಆಗಿದ್ರೆ ನನ್ನ ನಂತರ ಅಪೂರ್ವ ಸುರತ್ಕಲ್ ಅಂತ ಚಂಡೆ ಪ್ಲೇ ಮಾಡ್ತಾಳೆ. ಸೊ ಈ ಜನ್ರೇಷನ್ ಸ್ವಲ್ಪ ಅಂದರೆ ಏನು ಚಂಡೆಯದ್ದು ಏನು ಹೆಣ್ಮಕ್ಳಿದ್ದಾರೆ, ಚಂಡೆಯಲ್ಲಿ ತು ಸ್ವಲ್ಪ ಕಮ್ಮಿ ಇದ್ದಾರೆ. ಸೊ ಆ ಫೀಲ್ಡಿಗೂ ಹೆಣ್ಮಕ್ಳು ಬರಬೇಕನ್ನೋದು ಒಂದು ನನ್ನ ಆಸೆ. ನಾನು ಬೆಂಗಳೂರಲ್ಲಿ ಯಕ್ಷಗಾನ ಚಂಡೆ ಕ್ಲಾಸ್ ಮಾಡ್ತಾ ಇದ್ದೆ. ನನ್ನ ಈ ಸೀರಿಯಲ್ ಕೆರಿಯರ್ ಶುರು ಆದಮೇಲೆ ಕ್ಲಾಸಸ್ ಮಧ್ಯೆ ಈಗ ಬ್ರೇಕ್ ಆಗಿದೆ. ಎಗೇನ್ ಒಂದಷ್ಟು ಜನ ಕೇಳ್ತಿದ್ದಾರೆ. ಸೊ ಮತ್ತೆ ಕ್ಲಾಸಸ್ ಶುರು ಮಾಡೋವಂಥ ಪ್ಲ್ಯಾನ್ ಇದೆ. ಸೊ ನಾನೊಂದು ಹೆಣ್ಣು ಮಗುವಾಗಿ, ನಾನು ಫಸ್ಟ್ ಲೇಡಿ ಚಂಡೆ ಪ್ಲೇಯರ್ ಆಗಿ ನನ್ನ ಆಸೆ ಇರೋದು ಕೂಡ ಇಷ್ಟೇ. ನನ್ನ ಸ್ಟೂಡೆಂಟ್ ಅಂತ ಯಾರಾದರೂ ಒಬ್ಬರು ಆರ್ಟಿಸ್ಟ್ ಮುಂದಿನ ದಿನಗಳಲ್ಲಿ ನನ್ನ ನಂತರಕ್ಕೆ ಹೇಳ್ಕೋಬೇಕು. ಸೊ ನನ್ನ ಯಾವ್ದಾದ್ರು ಒಂದು ಸ್ಟೂಡೆಂಟ್ ರೆಡಿ ಆಗಬೇಕು ಅನ್ನೋದು ನನ್ನ ಆಸೆ. ಸೊ ನೋಡಬೇಕು.
ನಿಮಗೆ ನಿಮ್ಮ ಫೇವರೇಟ್ ಚಂಡೆ ಇದು ಯಾವ ಯಾವ ಹಾಡಿಗೆ ಇದು ಮಾಡೋಕ್ಕೆ ಇಷ್ಟ ಆಗುತ್ತೆ?
ಯಾವ ಹಾಡಿಗೆ ಅಂತ ಹೇಳಾರೆ ನಾನು. ಈಗ ಯಕ್ಷಗಾನ ರಾತ್ರಿಯಿಂದ ಬೆಳಗ್ಗೆ ತನಕ ಏನು ನಡೆಯುತ್ತೆ, ಬೆಳಗ್ಗೆ ಸಾರಿ ರಾತ್ರಿ ಒಂದು ಏಳು ಗಂಟೆಗೆಲ್ಲ ಶುರು ಆದರೆ ಆಫ್ಟರ್ ಟ್ವೆಲ್ ಯಕ್ಷಗಾನದ ಸ್ಪೀಡ್ ಅನ್ನೋದು ಏರ್ತಾ ಹೋಗುತ್ತೆ. ಸೊ ಆ ಆ ಸ್ಪೀಡ್ ಏನು ಹೋಗ್ತಾ ಇದ್ದಂಗೆ ಅದಕ್ಕೆ ಆ ಏರು ಪದಗಳು ಜಾಸ್ತಿ ಬರೋಕ್ಕೆ ಶುರು ಆಗುತ್ತೆ. ಸೊ ಏರು ಪದಗಳಿಗೆ ಚಂಡೆ ಪ್ಲೇ ಮಾಡೋದು ನನಗೆ ತುಂಬ ಇಷ್ಟ. Because ಇರೋ ಎನರ್ಜಿ ಎಲ್ಲ ಹಾಕಿ ನಾವು ಚಂಡೆ ಪ್ಲೇ ಮಾಡಬೇಕು, ಅದರಲ್ಲೂ ನಿಂತ್ಕೊಂಡು ಚಂಡೆ ಹಾಕಿ ಪ್ಲೇ ಮಾಡಬೇಕು. ಒಂದು ಹತ್ತರಿಂದ ಹದಿನೈದು ಕೆ ಜಿ ಅಂತೂ ಇರುತ್ತೆ ಚಂಡೆ. ಸೊ ಅದನ್ನು ಹೆಗ್ಲ ಮೇಲೆ ಹಾಕ್ಕೊಂಡು ಆ ಪೋರ್ಷನ್ ನನಗೆ ತುಂಬ ಇಷ್ಟ. ಆಮೇಲೆ ನನ್ನ ಫೇವ್ರೆಟ್ ತಾಳ ಅಂತ ಹೇಳಿದರೆ ನಿಧಾನ ತ್ರಿವುಡೆ ತಾಳ ಅಂತ ಇದೆ. ಇದು ಬಂದು ನನ್ನ ಸಿಕ್ಕಾಪಟ್ಟೆ ಇಷ್ಟದ ತಾಳ. ಆಮೇಲೆ ಯಕ್ಷಗಾನ ಶುರು ಆಗೋ ಮುಂಚೆ ನಾವೇನು ಚೌಕಿ ಪೂಜೆ ಅಂತ ಮಾಡ್ತೀವಿ, ಗಣಪತಿ ಸ್ವಸ್ತಿಕ ಇಟ್ಟು ಪೂಜೆ ಮಾಡ್ತೀವಿ. ಸೊ ಗಣಪತಿ ಪೂಜೆ ಮಾಡ್ತಾ ನಾವು ಗಜಮುಖದವಗೆ ಗಣಪಗೆ ಅಂತ ಹಾಡ್ತಾರೆ. ಅದಕ್ಕೆ ಚಂಡೆ ಪ್ಲೇ ಮಾಡೋದು ಕೂಡ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಏರುಪದ ಇಟ್ಸ್ ಏನು ಯಕ್ಷಗಾನವನ್ನು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗೋದು, ಅಲ್ಲೊಂದು ಅದೊಂದು ಎಕ್ಸ್ಟ್ರಾ ಅದೊಂದು ಟರ್ನಿಂಗ್ ಪಾಯಿಂಟ್ ಯಕ್ಷಗಾನಕ್ಕೆ. ಅಲ್ಲಿಂದ ಅದು ಸ್ಪೀಡ್ ಜಾಸ್ತಿ ಆಗುತ್ತಾ ಬಿಟ್ಟರೆ ಆಮೇಲೆ ಅದು ಡೌನ್ ಆಗಲ್ಲ. ಸೊ ಏರು ಏರುಪದಗಳಿಗೆ ತುಂಬ ಇಷ್ಟ ಆಗುತ್ತೆ ಚೌಕಿ ಪೂಜೆ. ಹ್ಞೂ
ಚಂಡೆ ಕಲಿಯುವಿಕೆಯಲ್ಲಿ ನಿಮ್ಮ ಪ್ರಕಾರ ಏನು ಸಮಸ್ಯೆಗಳಿವೆ?
<laughs> ನನ್ನ ಪ್ರಕಾರ ಇಷ್ಟ ಇದ್ದರೆ ಕಷ್ಟ ಏನೂ ಇಲ್ಲ. ಆದರೆ ಪರ್ಕಷನ್ ಪ್ಲೇ ಅನ್ನೋದು, ಅದರಲ್ಲೂ ಚಂಡೆ ನೋಡೋಕ್ಕೆ ತುಂಬ ಈಸಿ ಅನಿಸುತ್ತೆ, ಬಟ್ ಅಷ್ಟು ಈಸಿ ಖಂಡಿತ ಇಲ್ಲ. ಹಾಗಂತ ಅಸಾಧ್ಯವಂತೂ ಖಂಡಿತ ಅಲ್ಲ. ನಾನೇ ಮಾಡಿದ್ದೀನಂತ ಇನ್ನು ಮಿಕ್ಕೋರಿಗೆ ಮಾಡೋಕ್ಕಾಗಲ್ಲ, ಆರಾಮ್ಸೆ ಮಾಡಬಹುದು. ಆದರೆ ನಮ್ಮಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಾನೇ ಈಗ ಫಾರ್ ಎಕ್ಸಾಂಪಲ್ ನಾನೊಂದಷ್ಟು ಕ್ಲಾಸಸ್ ಮಾಡ್ತಿದ್ದೆ, ಅಡ್ಮಿಷನ್ ಫುಲ್ ಆಗಿರುತ್ತೆ, ಒಂದು ಮೂವತ್ತು ನಲ್ವತ್ತು ಜನ ಬರ್ತಾರೆ. ಕೊನೆಗಾಗ್ತಾ ಕೊನೆಗೆ ಬೇಡ, ಒಂದು ಎರಡು ಮೂರು ತಿಂಗಳಲ್ಲೇ ಕಮ್ಮಿ ಆಗಕ್ಕೆ ಶುರು ಆಗ್ತಾರೆ ಜನ. ಅಂದರೆ ಇವಾಗಿನ ಜನ ಹೇಗಿದೆ ಅಂತ ಹೇಳಿದ್ರೆ ಈಸಿಯಾಗಿ ಬಂದ್ಬಿಡ್ಬೇಕು, ಅಥವಾ ಇದು ಈಸಿ ಅಂತ ಅನ್ಕೊಂಡು ಬಂದಿರ್ತಾರೆ. ಪ್ಲಸ್ ನನ್ನ ಹತ್ರನೇ ಕೇಳಿರೋ ಇದ್ದಾರೆ ನನ್ನ ಸ್ಟೂಡೆಂಟ್ಸು, ಇವತ್ತು ಕಲ್ತ್ರೆ ನಾವು ಯಾವಾಗ ಸ್ಟೇಜ್ ಹತ್ಬೋದು, ಯಾವಾಗ ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂತೆಲ್ಲ. ಸೊ ಆ ಥರ ಆಸೆ ಇಟ್ಕೊಂಡೆಲ್ಲ ಹೋದರೆ ಖಂಡಿತ ಕಲಿಯೋಕ್ಕಾಗಲ್ಲ, ಇದೊಂದು ಸಮಸ್ಯೆ ಇದೆ. ಆಮೇಲೆ ಅಡ್ಮಿಷನ್ ಇವತ್ತಾಗಿರೋದು ಎರಡು ತಿಂಗಳ ನಂತರ ಇಳಿದು ಹೋಗ್ತದೆ. ಯಾಕೆ ಅಂತ ಹೇಳಿದ್ರೆ, ಮುಂಚೆ ನನ್ನ ಅಪ್ಪ ಹೇಳ್ತಿರೋದು ನೆನಪಿದೆ, ಅವರಿಗೆಲ್ಲ ಸಿಕ್ಕಾಪಟ್ಟೆ ಕಷ್ಟದಲ್ಲಿ ಕಲ್ತಿರೋದು ಅವರು. ಒಂದು ಮುಷ್ಟಿ ಕೋಲು, ಇಷ್ಟು ದಪ್ಪದ ಕೋಲಲ್ಲಿ ಪ್ರಾಕ್ಟೀಸ್ ಮಾಡಿಸೋರು. ನಮಗೆ ಚಂಡೆ ಬೇಕಿರೋದೇ ವ್ರಿಸ್ಟ್, ಇಲ್ಲಿ ನಮಗೆ ಸ್ಟ್ಯಾಮಿನಾ ಬೇಕಿರೋದು. ಆಮೇಲೆ ಚಂಡೆನ ಹೆಗಲ ಮೇಲೆ ಹಾಕೊಳ್ಳೋಕ್ಕೆ. ಸೊ ವ್ರಿಸ್ಟ್ ಮೂಮೆಂಟ್ ಚೆನ್ನಾಗಿ ಬಂದರೆ ಚಂಡೆನ ಈಸಿಯಾಗಿ ಪ್ಲೇ ಮಾಡ್ಬೋದು. ಇವಾಗೆಲ್ಲ ಈಸಿ ವೇಲಿ ನಾವೇನು ಎಲ್ಲ ಕಲಿತು ಚಂಡೆ ಪ್ಲೇ ಮಾಡ್ತಾ ಚಂಡೆ ಸ್ಟಿಕ್ಸ್ ಏನಿದೆ ಆ ಸ್ಟಿಕ್ಸಲ್ಲಿ ಈಗ ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ಈಗ ಜನ ನೋಡೋದು ಈಸಿಯೆಸ್ಟ್ ವೇ, ಕಷ್ಟಪಡೋಕ್ಕೆ ಯಾರೂ ರೆಡಿ ಇರಲ್ಲ. ಬಟ್ ನನಗಂತೂ ಅಪ್ಪ ಕಷ್ಟಪಟ್ಟು ಕಲಿಸಿದ್ದಾರೆ, ಅವರಷ್ಟು ಕಷ್ಟ ಇಲ್ಲದೆ ಇರ್ಬೋದು. ಸೊ ಇದೆಲ್ಲ ಸಮಸ್ಯೆಗಳಾಗ್ತವೆ. ಸ್ಟಾರ್ಟಿಂಗಲ್ಲಿ ಅಷ್ಟು ಖುಷಿಯಿಂದ ಬಂದಂತಹ ಸ್ಟೂಡೆಂಟ್ಸ್ ಕೊನೆಗಾಗ್ತಾ ಇರಲ್ಲ. ಹಬ್ಬ ಬಂದರೆ ಒಂದು ನಾಲ್ಕಿಂದ ಐದು ಜನ ಉಳಿಬೋದು, ಅದರಲ್ಲಿ ಕಂಪ್ಲೀಟ್ ಶೋ ಕೊಡೋಷ್ಟು ಆಗೋನು ಒಬ್ಬನೇ ಒಬ್ಬನು ಇರ್ಬೋದು ಅಂತ ನನ್ನ ಪ್ರಕಾರ. ಸೊ ಇದೊಂದು ಸಮಸ್ಯೆ ಇದೆ, ಈಸಿ ವೇಲ್ ಆಗಬೇಕು, ಕಷ್ಟಪಡೋಕ್ಕೆ ರೆಡಿ ಇರಲ್ಲ, ಈ ಥರದೊಂದಷ್ಟು ಸಮಸ್ಯೆಗಳು.
ಅಷ್ಟು ತೂಕದ ಕಲ್ಲಿನ ಕೋಲುಗಳಲ್ಲಿ ನೀವು ಪ್ರಾಕ್ಟೀಸ್ ಮಾಡುವಾಗ ನಿಮಗೆ ಕೈ ನೋವು ಬಂದು ರಿಸ್ಟ್ ಊದ್ಕೊಂಡು ಹೀಗೆಲ್ಲ ಆಗಿದೆಯಾ?
ಹ್ಞೂ ಕಲ್ಲಿನ ಕೋಲಲ್ಲ, ಮರದ ಕೋಲು, ಮುಷ್ಟಿ ಕೋಲು, ಕಲ್ಲಿನ ಮೇಲೆ ಪ್ರಾಕ್ಟೀಸ್ ಮಾಡೋದು.
ಓಕೆ.
ಸೌಂಡ್ ಬರಬೇಕು ಅನ್ನೋದಕ್ಕೆ ಕಲ್ಲಿನ ಮೇಲೆ ಅಷ್ಟು ತೀರಾ ಸೌಂಡ್ ಬರಲ್ಲ, ಕಡ್ಡಿ ಮುರಿದೋಗುತ್ತೆ, ಆ ನ್ಯಾಕಲ್ ಮಾಡಬೇಕು. ಸೊ ಇಂಥದ್ದೆಲ್ಲ ರಿಸ್ಕ್ ತಗೋಬೇಕು ಅಂತ ಕಲ್ಲಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ ನಮ್ಮ ಅಪ್ಪ. ಅಪ್ಪನ ನೆಕ್ಸ್ಟ್ ಜನ್ರೇಷನ್ ಅಂದರೆ ನನ್ನ ನೆಕ್ಸ್ಟ್ ಜನ್ರೇಷನ್, ನನ್ನ ಜನ್ರೇಷನ್ಗೆ ಮರದ ತುಂಡಿನ ಮೇಲೆ, ಏನು ನಾವು ಮಣೆ ಅಂತ ಹೇಳ್ತೀವಿ, ಮಣೆ ಮೇಲೆ ಪ್ರಾಕ್ಟೀಸ್ ಮಾಡ್ತಿದ್ವಿ. ಸೊ ಒಂದು ಮುಷ್ಟಿಯಷ್ಟು ದಪ್ಪದ ಕೋಲಲ್ಲಿ ಮರದ ತುಂಡಿನ ಮೇಲೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸ್ಟ ಫಸ್ಟಿಗೆ ಚಂಡೆ ಕೊಡಲ್ಲ, ಯಾರೂ ಕೊಡಲ್ಲ. ನನ್ನ ಸ್ಟೂಡೆಂಟ್ಸ್ ಕೂಡ ಎಷ್ಟೋ ಜನ ಚಂಡೆ ತಗೋಬೇಕಾ ನಾವು ಕ್ಲಾಸಿಗೆ, ಅದಕ್ಕೆ ಎಷ್ಟಾಗತ್ತೆ ಅಂತ ಕೇಳೋರು. ಚಂಡೆ ಮೇಲೆ ಯಾರೂ ಫಸ್ಟಿಗೆ ಹೇಳ್ಕೊಡಲ್ಲ. ಕಷ್ಟ ಖಂಡಿತ ಆಗಿತ್ತು. ನಾನಾಗ ಫೋರ್ತ್ ಸ್ಟ್ಯಾಂಡರ್ಡಲ್ಲಿದ್ದೆ. ಕೈಯೆಲ್ಲ ತುಂಬ ಸಾಫ್ಟ್ ಇರುತ್ತೆ, ತುಂಬ ಪೇನ್ ಬರೋದು, ಇಂಥದ್ದೆಲ್ಲ ತುಂಬ ಸಮಸ್ಯೆಗಳಾಗಿದೆ. ಆಫ್ಟರ್ ಏನು ಪರ್ಫಾರ್ಮೆನ್ಸ್ ಶುರು ಮಾಡಿದ್ಮೇಲೂ ಅಷ್ಟೇ, ಚಂಡೆ ಹೆಗಲ್ಗೆ ಹಾಕೊಳ್ಳೋದಿದೆಯಲ್ಲ, ಅದೊಂದು ಹತ್ತು ಹದಿಮೂರು ಕೆ ಜಿ ಇರುತ್ತೆ. ಪರ್ಫಾರ್ಮೆನ್ಸ್ ಮಾಡ್ತಾ ನಮಗೆ ಯಾವುದು ಗೊತ್ತಾಗಲ್ಲ, ನೆಕ್ಸ್ಟ್ ಡೇಗೆ ಅದು ನಮ್ಮನ್ನು ಹಿಂಡ್ ಹಾಕಿರುತ್ತೆ. ಆದರೂ ಇಷ್ಟಪಟ್ಟು ಮಾಡಿರೋದ್ರಿಂದ ಕಷ್ಟ ಅಂತ ಅನ್ಸೋದಿಲ್ಲ.
ಚಂಡೆ ವಾದ್ಯ ನಿಮ್ಮೊಂದಿಗೆ ಇಲ್ಲಿವರೆಗೂ ನಿಮ್ಮ ಕೈ ಬಿಡದೆ ಜೊತೆಲಿ ಬಂದಿದೆ.
ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ನಿಮ್ಮ ಮುಂದಿನ ಗುರಿ ಏನು?
ನನ್ನ ಮೊದಲ ಐಡೆಂಟಿಟಿ ನಾನು ಚಂಡೆ ವಾದಕಿ ಅಂತ. ಸೊ ನಾನು ನನ್ನ ಕೊನೆಯ ತನಕನೂ ಅದೇ ಐಡೆಂಟಿಟಿನ ನಾನು ತಗೊಂಡು ಹೋಗಬೇಕು ಅಂತ ಇಷ್ಟಪಡ್ತೀನಿ. ನನಗೆ ಇನ್ನು ಯಕ್ಷಗಾನ ಪರ್ಫಾರ್ಮೆನ್ಸ್ ಕೊಟ್ಟು ತೀರಾ ನಾನು ಹೆಸರು ಮಾಡಬೇಕು ಅನ್ನೋ ಆಸೆ ಖಂಡಿತ ಇಲ್ಲ ನನಗೆ. ಅದನ್ನು ಪ್ರೊಫೆಷನ್ ಆಗಿ ತಗೊಳ್ಳೋ ಆಸೆ ಇಲ್ಲ. ಆದರೆ ನನ್ನನ್ನು ಬೆಳೆಸಿದ ಯಕ್ಷಗಾನ, ಚಂಡೆ. ನನ್ನ ಒಂದು ಆಸೆ ಇರೋದು ಒಂದಷ್ಟು ಜನರಿಗೆ ನಾನು ಚಂಡೆನ ಹೇಳ್ಕೊಟ್ಟು ನನ್ನ ಸ್ಟೂಡೆಂಟ್ಸ್ ಒಂದಷ್ಟು ಜನ ರೆಡಿ ಆಗಬೇಕು ಅಂತ. ಒಂದು ಹೆಣ್ಣು ಮಕ್ಕಳದ್ದೇ ತಂಡ ಕಟ್ಕೋಬೇಕು ಅನ್ನೋದು ಒಂದು ಭಾಳ ಆಸೆ ಇದೆ. ಅದು ಸಾಧ್ಯ ಆಗುತ್ತೋ ಇಲ್ವೋ ಖಂಡಿತ ಗೊತ್ತಿಲ್ಲ. ಆಮೇಲೆ ಏನು ನಾನು ಯಕ್ಷಗಾನ ಚಂಡೆನ ಚಂಡೆನ ಕಲ್ತಿದ್ದೀನಿ, ಅದನ್ನು ಯಕ್ಷಗಾನ ಕಲ್ದೆ ಯಕ್ಷಗಾನದಿಂದ ಹೊರಗಡೆ ತಂದು ಬೇರೆ ಮ್ಯೂಸಿಕ್ ಏನು ಫಾರ್ಮ್ಸ್ ಇದೆ, ಅಂದರೆ ಈ ವಾದ್ಯ ಪರಿಕರಗಳು ಪರ್ಕಷನಲ್ಲಿ, ಅದ್ರ ಜೊತೆ ಒಂದಷ್ಟು ಕೆಲಸಗಳು ಮಾಡಿ, ಸೊ ಚಂಡೆಯಲ್ಲೇ ನನ್ನ ಐಡೆಂಟಿಟಿ ಕಳ್ಕೊಳ್ಳದೆ, ಚಂಡೆಯಲ್ಲಿ ಕಳ್ಕೊಳ್ಳದೆ ಇನ್ನೊಂದು ಏನಾದರೂ ಹೊಸಾದು ಮಾಡಬೇಕು ಅನ್ನೋ ಆಸೆ ಇದೆ. ಯಾವ ಥರದಲ್ಲಿ ಅನ್ನೋದನ್ನು ನಾನು ಈಗ ಹೇಳಲಾರೆ. ಆದರೆ ಹೊಸದಾಗಿ ಏನು ಯಕ್ಷಗಾನ ಪರ್ಫಾರ್ಮೆನ್ಸ್ ಅಲ್ಲದೆ ಬೇರೆ ಒಂದಷ್ಟು ಪರ್ಫಾರ್ಮೆನ್ಸ್ ಮಾಡಿ, ಒಂದಷ್ಟು ಏನೋ ಕೆಲಸಗಳು ಮಾಡಿ ನನ್ನ ಐಡೆಂಟಿಟಿನ ಉಳ್ ಉಳಿಸ್ಕೊಂಡು ನಡ್ಕೊಂಡು ಹೋಗಬೇಕು ಅಂತ ಆಸೆ ಇದೆ.
ನಿಮ್ಮ ಪ್ಲ್ಯಾನ್ಸ್ ನಿಮ್ಮ ಪ್ಲ್ಯಾನ್ಸು, ಆಸೆ, ನಿಮ್ಮ ಗುರಿ ಆ, ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ.
Thank you, thank you so much.
ನೀವು ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಮ್ಮ ಅಂತರಂಗವನ್ನು ತೆರೆದಿಟ್ಕೊಂಡು ಕೇಳುಗರಿಗರೊಂದಿಗೆ ನೋಡುಗರೊಂದಿಗೆ ಇಷ್ಟು ಸಮಯ ಕಳೆದಿದ್ದೀರಾ. ಧನ್ಯವಾದಗಳು.
Thank you. ನನ್ನನ್ನು ಒಂದು ಕಲಾವಿದೆ ಅಂತ ಕನ್ಸಿಡರ್ ಮಾಡಿ ನನ್ನ ಪ್ರತಿಭೆ ಏನಿದೆ ಅದನ್ನು ಜನರಿಗೆ ತೋರಿಸ್ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಒಂದಷ್ಟು ಅನುಭವಗಳನ್ನ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ chandanadagudi ತಂಡಕ್ಕೂ ಕೂಡ ನನ್ನ ಕಡೆಯಿಂದ ತುಂಬ thanks ಹೇಳ್ತೀನಿ.